ಶ್ರೀನಿವಾಸಪುರ ತಾಲೂಕು ಕಚೇರಿಗೆ ಬೀಗ ಹಾಕಿ ಪ್ರತಿಭಟನೆಯನ್ನ ಮಾಡಲಾಯಿತು. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಕಚೇರಿಗೆ ರೈತ ಸಂಘ ಹಾಗೂ ಹಸಿರು ಸೇನಾ ಕಾರ್ಯಕರ್ತರು ಬೀಗ ಹಾಕಿ ಪ್ರತಿಭಟನೆ ಮಾಡಿದ್ರು. ಕೆಸಿ ವ್ಯಾಲಿ ನೀರನ್ನ ತಾಲೂಕಿಗೆ ಹರಿಸೋದು ಸೇರಿ ಹಲವು ಬೇಡಿಕೆಗಳಿಗೆ ಆಗ್ರಹಿಸಿ ಅಧಿಕಾರಿಗಳು ಮನವಿಗೆ ಸ್ಪಂದಿಸಿಲ್ಲ ಅಂತ ತಾಲೂಕು ಕಚೇರಿಗೆ ಬೀಗ ಜಡಿದು ಈ ಒಂದು ಪ್ರತಿಭಟನೆಯನ್ನ ಮಾಡಿದ್ದಾರೆ.
ಅಂತ ಮೂರ್ನಾಲ್ಕು ದಿವಸದಿಂದಲೇ ನಾನು ಒಂದು ಆ ಒಂದು ಅರ್ಜಿಯನ್ನು ಕೊಟ್ಟಿದ್ದೆ. ತಾಲೂಕು ಆಫೀಸಲ್ಲಿ ನಮ್ಮ ರೈತ ಸಂಘದಿಂದ ಅರ್ಜಿಯನ್ನು ಕೊಟ್ಟಿದ್ವಿ. ಅದೇ ರೀತಿಯಾಗಿ ಸೂಕ್ತ ಬಂದೋಬಸ್ತ್ ಇಡಬೇಕು ಅಂತ ಪೊಲೀಸ್ ಇಲಾಖೆಯಲ್ಲೂ ಒಂದು ಅರ್ಜಿ ಕೊಟ್ಟಿದ್ವಿ. ಇವತ್ತು ನಾವು ಹನ್ನೊಂದು ಗಂಟೆಗೆ ಹನ್ನೊಂದು ಗಂಟೆಗೆ ಇಲ್ಲಿ ಪ್ರತಿಭಟನೆಗೆ ಬಂದಿದ್ವಿ. ನೋಡಿ, ತಹಸೀಲ್ದಾರ್ ಅವರಿಗೆ ಕೊಟ್ಟಿರೋದು, ಇಲ್ಲಿ ಪೊಲೀಸ್ ಸ್ಟೇಷನ್ ಕೊಟ್ಟಿರೋದು. ಆವತ್ತು ಇರಬೇಕು ಅಂತ ನಾವು ಹೇಳಿದ್ವಿ. ಅಲ್ಲಿ ಅವತ್ತು ತಹಸೀಲ್ದಾರ್ ಅವ್ರು ಇರ್ಲಿಲ್ಲ, ಮೇಡಮ್ ಅವ್ರಿಗೆ ಅದೇ ಕೆಲಸವಾಗಿ ಹೇಳ್ಬಿಟ್ಟು ಹೋಗಿದ್ವಿ. ಆದ್ರೂ ಹನ್ನೊಂದು ಗಂಟೆಗೆ ಶುರು ಮಾಡ್ತಕ್ಕಂಥ ನಾವು ಹತ್ರ ಹನ್ನೆರಡು ಗಂಟೆ ಆಗ್ತಾ ಇದೆ. ಇದುವರೆಗೂ ನಮ್ಮ ರೈತರ ಕಷ್ಟ ಸುಖ ಕೇಳೋದಕ್ಕೆ ಇಲ್ಲಿ ಯಾರು ಬರ್ಲಿಲ್ಲ. ಯಾರ್ಯಾಗ ಅಕಸ್ಮಾತ್ ಬಂದು ಇಲ್ಲಿ ಬಂದು ಕೇಳಿಲ್ಲ ನಮ್ಮನ್ನ, ನೀವೇನ್ ಪ್ರತಿಭಟನೆ ಮಾಡ್ತಾ ಇದ್ರಿ ಯಾತಕ್ಕಾಗಿ ಅಂತ ಯಾರು ಕೇಳಿಲ್ಲ. ಆದ್ರಿಂದ ಒಂದು ಗಂಟೆ ಕಾಲ ನಾವು ಇಲ್ಲಿ ಪ್ರತಿಭಟನೆ ಮಾಡಿದ್ದಕ್ಕೆ ನಮಗೆ ಏನ್ ಸೂಕ್ತ ನ್ಯಾಯ ಸಿಗಿಲ್ಲ ಅಂತೇಳಿ ನಾವೀಗ ತಾಲೂಕು ಕಚೇರಿಗೆ ಬೀಗ ಹಾಕ್ತಾ ಇದ್ವಿ ಸರ್. ನಮ್ಗೆ ಇದುವರೆಗೂ ಯಾರು ಬಂದು ವಿಚಾರಿಸಿಲ್ಲ ಸರ್. ಆದ್ರಿಂದ ಬರ್ಲೇಬೇಕು, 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 ಬರ್ಲೇಬೇಕು.
ಕೊಡ್ತಾ ಇದ್ದೀವಿ, ನಿಮ್ಮ ಮನವಿ ಸ್ವೀಕರಿಸಿದ್ದೀನಿ, ದಯವಿಟ್ಟು ಬಗೆಹರಿಸ್ತೀನಿ ಅಂತ ಒಳ್ಳೆಯ ಮಾತಲ್ಲಿ ನುಣುಪಾಗಿ ಕಳ್ಸ್ಕೊಂಡು ರೈತರು. ಅಂದ್ರೆ ರೈತರು ಇವತ್ತು ಲೆಕ್ಕಕ್ಕಿಲ್ಲ ಅವರಿಗೆ. ಯಾರೋ ಒಬ್ಬ ಉದ್ಯಮಿ ಬಂದ್ರೆ ಅವನಿಗೆ ರಕ್ಷಣೆ ಕೊಡ್ತಾರೆ, ಅವ್ನು ಸಹಕಾರ ಕೊಡ್ತಾರೆ. ಒಂದೊತ್ತು ತುತ್ತು ಊಟಕ್ಕೆ ನಾವು ತಂದುಕೊಡಂತ ರೈತರಿಗೆ ಗೌರವ ಇಲ್ಲ. ಸುಮಾರು ಸಲ ಹೇಳಿದ್ವಿ, ಬ್ಯಾಂಕ್ ಸಭೆ ಕರೀರಿ, ತಾಲೂಕು ಅಧಿಕಾರ ಸಭೆ ಕರೀರಿ, ರೈತ ತುಂಬಾ ಸಮಸ್ಯೆ ತುಂಬಾ ಇದೆ. ಒಬ್ಬ ಪಾಣಿ ತಗೋಬೇಕಾದ್ರೆ, ಒಂದು ಪಿ ಎನ್ ತಗೋಬೇಕಾದ್ರೆ ಆರು ತಿಂಗಳು ವರ್ಷ ಆಗುತ್ತೆ ಒಬ್ಬ ರೈತ. ಅವನಿಂದ ಐದು ಸಾವಿರ ಹತ್ತು ವಸೂಲು ಮಾಡ್ತಾ ಇದ್ದಾರೆ, ಬಿ ಎಗ್ಲಿಂದ ಆರ್ ಎಗ್ಲಿಂದ ಹಿಡಿದು. ಇರ್ಲಿ, ಅದಕ್ಕೇನು ಕೆಲಸ ಮಾಡ್ತಾ ಇದ್ದಾರಾ? ಇಲ್ಲ ಇಲ್ಲ ಇರಪ್ಪ. ಇಂಥ ಸುಮಾರು ಒತ್ತುವರಿ ಆಗಿರ್ತಕ್ಕಂಥ ಕೆರೆಗಳು ಹೇಳಿದೀವಿ, ರಾಜಕಾರಣಿ ಹೇಳಿದೀನಿ. ಮನೆ ಲೋಕಾಯುಕ್ತ ಇರಪ್ಪ ಸರ್ ಹೇಳಿದಾಗ ಅವ್ರು ಹೇಳಿ ಗೊತ್ತಾ, ನೀವಿರಿ ನಿಮ್ದು ನಾನು ಬರ್ತೀನಿ, ಇವತ್ತು ಪರಿಸರ ಕೆಟ್ಟೋಗ್ಬಿಟ್ಟಿದೆ, ಕೆರೆಗಳು ಉಳಿಸ್ಕೋಬೇಕು, ನಮ್ಮ ರಕ್ಷಣೆ ಅಂತ ಹೇಳಿದ್ರು ಅವರು. ಇವ್ರು ಜವಾಬ್ದಾರಿ ಇಲ್ಲ, ಸುಮಾರು ಅರ್ಜಿ ಕೊಟ್ಟಿದ್ದೀವಿ. ಇಂಥ ಕೆರೆಯಲ್ಲಿ ಒತ್ತುವರಿ ಆಗಿದೆ, ಮರಗಳು ಕಿತ್ತಾಕ್ಬಿಡ್ತಾ ಇದ್ದಾರೆ, ಓಡಿ ಹೋಗಿ ಕಿತ್ತಾಕಿದ್ದಾರೆ ಅಂತ ಹೇಳಿದೀವಿ. ಬಂದೇ ಇಲ್ಲ. ಇವ್ರ ಮೇಲೆ ಏನ್ ಪ್ರಚಾರ ನಮ್ಗೆ ಗೊತ್ತಿಲ್ಲ. ಆರ್ ಎಫ್ ಅವ್ರಿಗೆ ಫೋನ್ ಮಾಡಿದೆ, ನಾನು ನೋಡ್ಕೊಂಡು ಬಂದಿದ್ದೀನಿ, ಸಿಕ್ ಸಿಕ್ ಮರಗಳು ಅಂತ ಹೇಳ್ತಾರೆ. ಸಿಕ್ ಮರ ಉಂಟು ದೊಡ್ಡದಾಗುತ್ತ ಬೇಜವಾಬ್ದಾರಿದವರು. ಇಪ್ಪತ್ತು ಸಾವಿರ ಗಿಡ ಉಣಿದಾರೆ ಆ ಕೆರೆಯಲ್ಲಿ. ಒಂದು ಗಿಡ ಎಲ್ಲ ಕಿತ್ಬಿಟ್ಟು ರಚನೆ ಮಾಡ್ಕೊಂಡು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಕೋಡಿ ಕಿತ್ತಾಕಿದ್ದಾರೆ. ನಾವ್ ಇವ್ರಿಗೇನ್ ಕಣ್ಣು ಕಾಣೋದಿಲ್ಲ. ಸುಮ್ಮನೆ ನೆಪಕ್ಕೆ ಪಂಚಾಯತ್ಗೆ ಹೇಳ್ಬಿಟ್ಟು ಜೆ ಸಿ ಬಿ ತಕೊಂಡ್ಬಿಟ್ಟು ದುಡ್ಡು ಖರ್ಚು ಮಾಡ್ಬಿಟ್ಟು ಬಾಣಿ ಹಾಕ್ಬಿಟ್ರೆ ಆಗೋಯ್ತಾ ಒತ್ತುವರಿ? ಇರೋ ಬಿರಪ್ಪ, ಏನ್ ಕರ್ತ ಅವಶ್ಯ ಹೇಳ್ಬೇಕಾಗಿತ್ತು? ಮಾಡ್ಬೇಡ್ರಿ ನೀವು. ದುಡ್ಡು ಸರ್ಕಾರ ದುಡ್ಡು ಡ್ಯೂಟಿ ಮಾಡೋದಕ್ಕೆ ಕೆಲಸ ಮಾಡ್ತೀರಿ ನೀವು. ಯಾವೊಬ್ಬ ರೈತ ನಾವು ಸಹಕಾರ ಕೊಡ್ತೀವಿ ನಿಮ್ಗೆ, ನಿಮ್ ಕಾನೂನಲ್ಲಿ ನೀವು ಮಾಡಿ, ನಾವು ನಿಮ್ಗೆ ವಿರೋಧ ಇಲ್ಲ. ನಾನಾಗ್ಲಿ ನೀನಾಗ್ಲಿ. ಬಲಿಯಾಟಿಗಳು ಮಾತ್ರ ನೀವು ಉಳಿಸ್ಕೊಂತೀರಿ. ಅಮಾಯಕ ರೈತರು ಒಂದ್ ಎಕರೆ ಎರಡು ಎಕರೆ ನೀವು ಉಳುಮೆ ಮಾಡ್ಕೊ ಬಿಡುವುದಿಲ್ಲ. ಇದು ನ್ಯಾಯನಾ ಸರ್ಕಾರದ?